ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತಾರೀಕು 1, 10, 19, 28ನೇ ತಾರೀಖಿನಂದು ಜನಿಸಿದವರ ಸಂಖ್ಯಾಶಾಸ್ತ್ರ ತಿಳಿಯೋಣ. ಈ ವರ್ಷ 2024ರಲ್ಲಿ ಎಲ್ಲಾ ಸಂಖ್ಯೆಗಳನ್ನು ಕೂಡಿದಾಗ ಬರುವ ಮೊತ್ತ 8 ಆಗಿರುತ್ತದೆ. 1 ಸೂರ್ಯನ ಸಂಖ್ಯೆ, ಶನಿಯ ಸಂಖ್ಯೆ 8, ಇಬ್ಬರೂ ತಂದೆ ಮಗನಾದ್ರೂ ಶತ್ರುಗಳಂತೆ ಪರಿಗಣಿಸಲಾಗಿದೆ. ಈ ವರ್ಷದಲ್ಲಿ ಶನಿಯ ಪ್ರಭಾವ ಹೆಚ್ಚಿರುವುದರಿಂದ ಎಲ್ಲರಿಗೂ ಗೊತ್ತಿರುವಂತೆ ಶನಿಯು ಕರ್ಮ ಪ್ರಧಾನ, ಆದರೆ ಸೂರ್ಯ ಅಧಿಪತಿ ತಾನು ನಿಂತು ಬೇರೆಯವರ ಕೈಯಲ್ಲಿ ಕೆಲಸ ಮಾಡಿಸುವ ಪ್ರವೃತ್ತಿಯುಳ್ಳವರು ಅಂತ ಪರಿಗಣಿಸಲಾಗಿದೆ. ಆದರೆ ಈ ವರ್ಷ 2024 ಶನಿಯದೇ ಪ್ರಭಾವವಾದ್ರಿಂದ ಒಂದರ ಸಂಖ್ಯೆಯವರು ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡಬೇಕಾಗುತ್ತೆ. ಎಷ್ಟೇ ದೊಡ್ಡ ಅಧಿಕಾರಿಯಾದರೂ ಸಾಮಾನ್ಯ ಪ್ರವೃತ್ತಿ ಕೈಬಿಟ್ಟು ರಂಗಕ್ಕಿಳಿದು ಎಲ್ಲರೊಟ್ಟಿಗೆ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ವರ್ಷದ ಮೊದಲಾರ್ಧದಲ್ಲಿ ನಿಮ್ಮಲ್ಲಿ ಅಧೈರ್ಯ ಮತ್ತು ಹತಾಶೆಯನ್ನು ಉಂಟುಮಾಡಬಹುದು. ವ್ಯವಹಾರದಲ್ಲಿ ಏರಿಳಿತಗಳಾಗಬಹುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ಗಳಲ್ಲಿ ಸಮಸ್ಯೆಗಳು ಬರಬಹುದು. ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಸೋಮಾರಿತನ ಕಾಣಬಹುದು. ಅವರ ವಿದ್ಯೆಯಲ್ಲಿ ಮೀಡಿಯಂ ಟು ಆವರೇಜ್ ರಿಸಲ್ಟ್ಸ್ ಕಾಣಬಹುದು. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು, ಇಲ್ಲದಿದ್ದರೆ ಶಿಕ್ಷೆಗೆ ಗುರಿಯಾಗುವಂಥ ಸಂಭವ ಏರ್ಪಡಬಹುದು. ನಿಮ್ಮ ಗುರು ಹಿರಿಯರನ್ನು ಗೌರವಿಸಿ ಅವರಿಂದ ಜ್ಞಾನ ಮತ್ತು ಆಶೀರ್ವಾದ ಪಡೆದುಕೊಳ್ಳಿ. ಅವರುಗಳ ಮೇಲೆ ಧೋರಣೆಯನ್ನು ಮಾಡಬೇಡಿ. ನೀವು ಯಾವುದೇ ಉದ್ಯಮದಲ್ಲಿ ಕೆಲಸ ಮಾಡಿದರೂ ನಿಮ್ಮ ಎಲ್ಲಾ ಪರಿಣತಿ ಮತ್ತು ಜ್ಞಾನವನ್ನು ಬಳಸಿಕೊಳ್ಳಲು ಇದು ಸೂಕ್ತ ಸಮಯ. ನೀವು ಸರ್ಕಾರಿ ಕೆಲಸದಲ್ಲಿದ್ದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳೊಡನೆ ವಾದಕ್ಕಿಳಿಯೋದು ಬೇಡ. ಇದರಿಂದ ನಿಮಗೆ ಟ್ರಾನ್ಸ್ಫರ್ ಅಂತಹ ಸಮಸ್ಯೆಗಳು ಎದುರಾಗಬಹುದು. ಜೂನ್ ನಂತರದಲ್ಲಿ ಹಣಕಾಸಿನ ವಿಷಯದಲ್ಲಿ ಅನುಕೂಲಕರವಾಗಿದ್ದು, ಈ ಸಮಯದಲ್ಲಿ ಆಕಸ್ಮಿಕ ಸಂಗತಿಗಳು ಗೋಚರಿಸಬಹುದು. ಅವು ಒಳ್ಳೆಯದೇ ಆಗಿರುತ್ತದೆ. ವೈದ್ಯಕೀಯ ಮತ್ತು ವಿದ್ಯಾಕ್ಷೇತ್ರಗಳಲ್ಲಿರುವವರು ಒಳ್ಳೆಯ ಉನ್ನತಿಯನ್ನು ಕಾಣುತ್ತಾರೆ. ನಿಮಗೆ ಒಳ್ಳೆಯ ಕೆಲಸ ಕೂಡ ಸಿಗಬಹುದು. ಆದರೆ ಸೋಮಾರಿಗಳಾಗಬೇಡಿ ಮತ್ತು ಕೆಲಸ ಜವಾಬ್ದಾರಿಯುತವಾಗಿ ನೆರವೇರಿಸುವುದು ಒಳ್ಳೆಯದು. ಆಸ್ತಿ ಮತ್ತು ಚಿನ್ನಕೊಳ್ಳಲು ಒಳ್ಳೆಯ ಸಮಯವಾಗಿದೆ. ಫಾಸ್ಟ್ ಮನಿ ಯೋಜನೆ, ಶಾರ್ಟ್ ಸ್ಟಾಕ್ಸ್ ಮತ್ತು ಹಣ ಗಳಿಸಲು ಶಾರ್ಟ್ ಕಟ್ ವಿಧಾನಗಳಿಗೆ ಒಳ್ಳೆಯ ಸಮಯವಲ್ಲ. ಈ ಸಮಯದಲ್ಲಿ ಅತಿಯಾದ ಅಂದಾಜುಗಳು ಮತ್ತು ಯೋಜನೆಗಳಿಂದ ದೂರ ಇರಿ. ಜೀವನದ ಎಲ್ಲ ವಲಯಗಳಲ್ಲೂ ಸ್ವಲ್ಪ ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗುತ್ತದೆ. ಈ ವರ್ಷ ನೀವು ಪರಸ್ಪರ ಅನುಮಾನ ಮತ್ತು ಅಸಮಾಧಾನವನ್ನು ತೊಡೆದುಹಾಕಿದರೆ ನಿಮ್ಮ ವೈವಾಹಿಕ ಜೀವನವನ್ನು ಹೆಚ್ಚು ಆನಂದಿಸಲು ಸಾಧ್ಯವಾಗುತ್ತದೆ. ಈ ವರ್ಷ ಆರೋಗ್ಯದ ಕಡೆ ಹೆಚ್ಚಿನ ಗಮನ ನೀಡಬೇಕು. ಆಸಿಡಿಟಿ, ಅಜೀರ್ಣ, ಮೈಗ್ರೇನ್, ಬಿಪಿ ಮತ್ತು ಡಯಾಬಿಟಿಸ್ನಂತಹ ಸಮಸ್ಯೆಗಳು ಕಾಣಬಹುದು. ಒಂದು ವೇಳೆ ಈಗಾಗಲೇ ಇದ್ದಲ್ಲಿ ಅದು ಹೆಚ್ಚಾಗುವ ಸಂಭವವಿದೆ. ಹಾಗಾಗಿ ನಿಯಮಿತ ಆಹಾರ, ಯೋಗ ಮತ್ತು ವ್ಯಾಯಾಮ ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.